ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅಕ್ಕಿ ಹಣ ನಿಮ್ಮ ಕೈಗೆ ಸಿಗಲ್ಲ. ಹೌದು, ಬಿ ಪಿ ಎಲ್ ಕಾರ್ಡ್ ಮತ್ತು ಅಂತ್ಯೋದಯ ಕಾರ್ಡ್ ಇರುವವರು ಪ್ರತಿ ತಿಂಗಳು ಅಕ್ಕಿಯ ಹಣವನ್ನು ಪಡಿತಿದ್ರು. ಅಂದರೆ ಐದು ಕೆ ಜಿ ಅಕ್ಕಿಯನ್ನು ಪಡೆದು ಜೊತೆಗೆ ಐದು ಕೆ ಜಿಯ ಅಕ್ಕಿಯ ಹಣವನ್ನು ಪಡಿತಾಯಿದ್ರು. ಕುಟುಂಬದಲ್ಲಿ ಇರುವ ಸದಸ್ಯರಿಗೆ ತಲಾ ಐದೈದು ಕೆ ಜಿಯ ಅಕ್ಕಿಯ ಹಣವನ್ನು ಪ್ರತಿ ತಿಂಗಳು ಅವರ ಅಕೌಂಟ್ಗೆ ಹಾಕ್ತಾಯಿದ್ರು. ಆದರೆ ಈಗ ರಾಜ್ಯ ಸರ್ಕಾರ ತಮ್ಮ ರೂಲ್ಸನ್ನು ಚೇಂಜ್ ಮಾಡಿದೆ, ತಮ್ಮ ನಿರ್ಧಾರಗಳನ್ನು ಸಹ ಬದಲಾವಣೆ ಮಾಡಿದೆ. ಅದೇನು ಎತ್ತ ಅಂತ ಮುಂದೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡೋದಕ್ಕೂ ಮುಂಚೆ ನನ್ನ ಚಾನಲನ್ನು ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಹಾಗೂ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಈಗ ಅನ್ನಭಾಗ್ಯ ಯೋಜನೆಯ ಮಹತ್ವದ ಬದಲಾವಣೆಯನ್ನು ಕೈಗೊಂಡಿದೆ. ಅದೇನಪ್ಪ ಅಂದರೆ, ಅನ್ನಭಾಗ್ಯ ಯೋಜನೆ ಕರ್ನಾಟಕ ಸರ್ಕಾರದ ಮಹತ್ವದ ಕಲ್ಯಾಣ ಯೋಜನೆಯಾಗಿ ಬಡ ಕುಟುಂಬಗಳಿಗೆ ಉಚಿತ ಆಹಾರ ಧಾನ್ಯ ಪೂರೈಸಲು ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾರಂಭಿಸಲಾಯಿತು. ಇದು ರಾಜ್ಯದ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯ ಪ್ರಮುಖ ಭಾಗವಾಗಿದೆ. ಈ ಅನ್ನಭಾಗ್ಯ ಯೋಜನೆಯನ್ನು ಪಡ್ಕೊಳ್ಬೇಕು ಅಂದರೆ ಅದಕ್ಕೆ ಯಾವೆಲ್ಲ ಅರ್ಹತೆ ಇರಬೇಕು ಅಂದರೆ, ಬಿ ಪಿ ಎಲ್ ಮತ್ತು ಅಂತ್ಯೋದಯ ಅನ್ನ ಯೋಜನೆಯ ಕಾರ್ಡನ್ನು ಪ್ರತಿ ಕುಟುಂಬ ಹೊಂದಿರಬೇಕು ಮತ್ತು ಸರ್ಕದ ಸರ್ಕಾರದ ನಿಯಮಾವಳಿ ಪ್ರಕಾರ ಆಯ್ಕೆಗೊಂಡ ಫಲಾನುಭವಿಗಳೇ ಆಗಿರಬೇಕು. ಹೌದು, ಈ ಅನ್ನಭಾಗ್ಯ ಯೋಜನೆಯ ಉದ್ದೇಶ ಏನಪ್ಪ ಅಂದರೆ ಬಡವರ ಆಹಾರ ಭದ್ರತೆಯನ್ನು ಖಚಿತಗೊಳಿಸುವುದು. ಉಚಿತ ಅಕ್ಕಿ ವಿತರಣೆಯ ಮೂಲಕ ಬಡ ಕುಟುಂಬಗಳಿಗೆ ಹಸಿವು ಮುಕ್ತ ಸಮಾಜವನ್ನು ನಿರ್ಮಿಸಲು ನೆರವು ನೀಡುವುದು. ಈ ಹಿಂದೆ ಈ ಅನ್ನಭಾಗ್ಯ ಯೋಜನೆಯ ವ್ಯವಸ್ಥೆ ಹೇಗಿತ್ತು ಅಂದರೆ, ಆರಂಭದಲ್ಲಿ ಪ್ರತಿ ಫಲಾನುಭವಿಗೆ ಐದು ಕೆ ಜಿ ಉಚಿತ ಅಕ್ಕಿ ನೀಡಲಾಗುತ್ತಿತ್ತು. ನಂತರ ಸರ್ಕಾರ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ವ್ಯವಸ್ಥೆಯನ್ನು ಪರಿಚಯಿಸಿತು. ಈ ವ್ಯವಸ್ಥೆಯಡಿ ಫಲಾನುಭವಿಗಳಿಗೆ ಅಕ್ಕಿಯ ಬದಲು ನಗದನ್ನು, ಅಂದರೆ ಹಣವನ್ನು ಖಾತೆಗೆ ಜಮಾ ಮಾಡಲಾಗುತ್ತಿತ್ತು. ಫಲಾನುಭವಿಗಳು ಈ ಹಣವನ್ನು ಬಳಸಿ ತಮಗೆ ಅಗತ್ಯವಿರುವ ಅಕ್ಕಿಯನ್ನು ಖರೀದಿಸಬೇಕಾಗಿತ್ತು. ಈ ರೀತಿ ವ್ಯವಸ್ಥೆ ಇದ್ದಾಗ ಫಲಾನುಭವಿಗಳಿಗೆ ಅದರಿಂದ ಅನುಕೂಲತೆಗಳು ಸಹ ಆಗುತ್ತಿತ್ತು ಮತ್ತು ತೊಂದರೆಗಳು ಸಹ ಆಗುತ್ತಿತ್ತು. ಅದೇನಪ್ಪ ಅಂದರೆ, ಫಲಾನುಭವಿಗಳು ತಮ್ಮ ಅಗತ್ಯಕ್ಕೆ ತಕ್ಕಂತೆ ಅಕ್ಕಿಯನ್ನು ಖರೀದಿಸುವ ಸ್ವಾತಂತ್ರ್ಯ ಅವರಿಗೆ ಸಿಗುತ್ತಿತ್ತು. ಇದರಿಂದ ಏನು ತೊಂದರೆ ಆಗ್ತಿತ್ತು ಅಂದರೆ, ಕೆಲವೆಡೆ ಅಕ್ಕಿಯ ದರ ಹೆಚ್ಚು ಆಗಿರುವ ಕಾರಣ ಹಣ ಪೂರ್ತಿಯಾಗಿ ಅಕ್ಕಿ ಖರೀದಿಗೆ ಸಾಕಾಗದ ಪರಿಸ್ಥಿತಿ ಎಲ್ಲ ಫಲಾನುಭವಿಗಳಿಗೆ ಆಗುತ್ತಿತ್ತು. ಆದ್ದರಿಂದ ಈಗ ನಮ್ಮ ಸರ್ಕಾರವು ಹೊಸ ತೀರ್ಮಾನವನ್ನು ಕೈಗೊಂಡಿದೆ. ಅದೇನಪ್ಪ ಅಂದರೆ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ರದ್ದು ಮಾಡಲಾಗಿದೆ. ಹೌದು, ಹಣವನ್ನು ನೀಡುವುದು, ಅಕ್ಕಿಯ ಹಣವನ್ನು ನೀಡುವುದು ಸಂಪೂರ್ಣವಾಗಿ ರದ್ದು ಮಾಡಲಾಗಿದೆ. ಪ್ರತಿಯೊಬ್ಬ ಫಲಾನುಭವಿಗೆ ಹತ್ತು ಕೆ ಜಿ ಅಕ್ಕಿ ಉಚಿತವಾಗಿ ಪೂರೈಸಲು ಸರ್ಕಾರ ನಿರ್ಧಾರವನ್ನು ಕೈಗೊಂಡಿದೆ. ಕೇಂದ್ರ ಸರ್ಕಾರದಿಂದ ಅಕ್ಕಿ ಖರೀದಿಗೆ ಅನುಮತಿ ದೊರಕಿದ ನಂತರ ಈ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ.
ಪಡಿತರ ಅಂಗಡಿಗಳ ಮೂಲಕ ಅಂದರೆ ಸೊಸೈಟಿಗಳ ಮೂಲಕ ನೇರವಾಗಿ ಅಕ್ಕಿ ವಿತರಣೆಯನ್ನು ಮಾಡಲಾಗುತ್ತದೆ. ಈ ಬದಲಾವಣೆಯಿಂದ ಆಗುವ ಲಾಭಗಳೆಂದರೆ ಬಡ ಕುಟುಂಬಗಳಿಗೆ ನೇರವಾಗಿ ಅಕ್ಕಿ ಉಚಿತವಾಗಿ ಲಭ್ಯವಾಗುತ್ತದೆ, ಮಧ್ಯವರ್ತಿಗಳ ಹಸ್ತಕ್ಷೇಪ ಕಡಿಮೆಯಾಗುತ್ತದೆ, ಆಹಾರ ಭದ್ರತೆ ಇನ್ನಷ್ಟು ಸುಧಾರಣೆಯಾಗುತ್ತದೆ. ರಾಜ್ಯ ಸರ್ಕಾರ ಈ ಹಿಂದಿನ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ವ್ಯವಸ್ಥೆಯಿಂದ ಮತ್ತೆ ಉಚಿತ ಅಕ್ಕಿ ವಿತರಣೆಗೆ ಮರಳಲು ನಿರ್ಧಾರ ಕೈಗೊಂಡಿತು. ಏಕೆಂದರೆ ಇದು ಕೇಂದ್ರದ ಅನುಮೋದನೆಯ ಮೇರೆಗೆ. ಈ ತೀರ್ಮಾನ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಅಕ್ಕಿ ಖರೀದಿಗೆ ಅನುಮತಿ ದೊರಕಿದ ನಂತರ ಸಾಧ್ಯವಾಯಿತು. ಕೇಂದ್ರ ಸರ್ಕಾರದ ಅನುಮೋದನೆಯಿಂದ ರಾಜ್ಯ ಸರ್ಕಾರವು ಅಕ್ಕಿ ಖರೀದಿಸಲು ಹಾಗೂ ಪಡಿತರ ಅಂಗಡಿಗಳ ಮೂಲಕ ವಿತರಿಸಲು ಸಾಧ್ಯವಾಗುತ್ತದೆ. ಇದರಿಂದ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ನೇರವಾಗಿ ಹತ್ತು ಕೆ ಜಿ ಉಚಿತ ಅಕ್ಕಿ ಲಭ್ಯವಾಗುತ್ತದೆ. ಕೇಂದ್ರ ಸರ್ಕಾರದ ಈ ಬದಲಾವಣೆಯಿಂದ ನಮ್ಮ ಬಡ ಕುಟುಂಬಗಳಿಗೆ ಆಗುವ ಲಾಭಗಳೆಂದರೆ ಬಡ ಕುಟುಂಬಗಳಿಗೆ ನೇರವಾಗಿ ಅಕ್ಕಿ ಲಭ್ಯವಾಗಲಿದೆ. ಫಲಾನುಭವಿಗಳು ತಮ್ಮ ಪಡಿತರ ಚೀಟಿಯ ಮೂಲಕ ಹತ್ತು ಕೆ ಜಿ ಉಚಿತ ಅಕ್ಕಿಯನ್ನು ನೇರವಾಗಿ ಸೊಸೈಟಿಗಳಿಂದ ಪಡೆಯಬಹುದು. ಆಹಾರ ಭದ್ರತೆ ಇನ್ನಷ್ಟು ಸುಧಾರಣೆ ಕಾಣಲಿದೆ. ಹೌದು, ನಗದು ಸಹಾಯದ ಬದಲಿಗೆ ನೇರ ಅಕ್ಕಿಯನ್ನೇ ವಿತರಣೆ ಮಾಡುವುದರಿಂದ ಬಡ ಕುಟುಂಬಗಳು ಪ್ರತಿ ಮಾಸವೂ ಅಂದರೆ ಪ್ರತಿ ತಿಂಗಳು ಖಚಿತ ಆಹಾರ ಭದ್ರತೆಯನ್ನು ಪಡೆಯಬಹುದು. ಮಧ್ಯವರ್ತಿಗಳ ಹಸ್ತಕ್ಷೇಪ ಕಡಿಮೆಯಾಗುತ್ತದೆ. ನಗದು ಪಾವತಿಯ ಬದಲಿಗೆ ನೇರವಾಗಿ ಅಕ್ಕಿಯನ್ನು ಕೊಡುವುದರಿಂದ ಅನ್ಯಾಯವಾದ ಪ್ರಕ್ರಿಯೆಗಳು ತಡೆಗಟ್ಟಲಾಗುತ್ತದೆ. ಫಲಾನುಭವಿಗಳಿಗೆ ನೇರ ಲಾಭ ಪಡುವ ವ್ಯವಸ್ಥೆ ಕಲ್ಪಿಸಲಾಗುತ್ತದೆ. ಫಲಾನುಭವಿಗಳು ಅಂದರೆ ಬಡ ಕುಟುಂಬದವರು ಹೇಗೆ ಈ ಲಾಭವನ್ನು ಪಡೆಯಬಹುದು ಎಂದರೆ, ರಾಜ್ಯ ಸರ್ಕಾರದ ಪಡಿತರ ಅಂಗಡಿಗಳ ಮೂಲಕ ಅಕ್ಕಿ ವಿತರಣೆಯಾಗುತ್ತದೆ. ಫಲಾನುಭವಿಗಳು ತಮ್ಮ ನಿಕಟದ ಪಡಿತರ ಅಂಗಡಿಗೆ ಭೇಟಿ ನೀಡಿ ಉಚಿತ ಹತ್ತು ಕೆ ಜಿ ಅಕ್ಕಿಯನ್ನು ಪಡೆಯಬಹುದು. ಫಲಾನುಭವಿಗಳು ತಮ್ಮ ಪಡಿತರ ಚೀಟಿ ಅಂದರೆ ಬಿ ಪಿ ಎಲ್ ಅಥವಾ ಅಂತ್ಯೋದಯ ಕಾರ್ಡನ್ನು ಕೊಡುವುದರ ಮೂಲಕ ಈ ಸೌಲಭ್ಯವನ್ನು ಪಡೆಯಬಹುದು. ಅಕ್ಕಿ ಪಡೆಯಲು ಬಿ ಪಿ ಎಲ್ ಅಥವಾ ಅಂತ್ಯೋದಯ ಅನ್ನ ಯೋಜನೆ ಕಾರ್ಡ್ ಹೊಂದಿರುವವರು ಮಾತ್ರ ಅರ್ಹರಾಗಿರುತ್ತಾರೆ. ಬಯೋಮೆಟ್ರಿಕ್ ದೃಢೀಕರಣದ ಅಗತ್ಯ. ಹೌದು, ಪಡಿತರ ಅಂಗಡಿಯಲ್ಲಿ ಆಧಾರ್ ಅಥವಾ ಇತರ ಗುರುತು ದಾಖಲೆಯ ಮೂಲಕ ದೃಢೀಕರಣ ಮಾಡಿದ ನಂತರವೇ ಅಕ್ಕಿಯನ್ನು ವಿತರಲ ವಿತರಿಸಲಾಗುತ್ತದೆ. ಸರ್ಕಾರದ ಅನ್ನಭಾಗ್ಯ ಯೋಜನೆಯ ಈ ಹೊಸ ಬದಲಾವಣೆಯಿಂದ ರಾಜ್ಯದ ಬಡ ಕುಟುಂಬಗಳಿಗೆ ನೇರವಾಗಿ ಹತ್ತು ಕೆ ಜಿ ಉಚಿತ ಅಕ್ಕಿ ಲಭ್ಯವಾಗಲಿದೆ. ಇದರಿಂದ ಆಹಾರ ಭದ್ರತೆ ಹೆಚ್ಚಳ, ಮಧ್ಯವರ್ತಿ ಹಸ್ತಕ್ಷೇಪ ಕಡಿತ ಮತ್ತು ಸರಳ ಹಾಗೂ ಪರಿಣಾಮಕಾರಿ ವಿತರಣಾ ವ್ಯವಸ್ಥೆಯು ಸಾಧ್ಯವಾಗಲಿದೆ. ಫಲಾನುಭವಿಗಳು ತಮ್ಮ ಬಿ ಪಿ ಎಲ್ ಅಥವಾ ಅಂತ್ಯೋದಯ ಕಾರ್ಡನ್ನು ಕೊಡುವುದರ ಮೂಲಕ ಪಡಿತರ ಅಂಗಡಿಗಳಲ್ಲಿ ಈ ಸೌಲಭ್ಯವನ್ನು ಸುಲಭವಾಗಿ ಪಡೆಯಬಹುದು. ಕೊನೆಯದಾಗಿ ಹೇಳುವುದಾದರೆ, ಸರ್ಕಾರದ ಈ ಮಹತ್ತರ ನಿರ್ಧಾರದಿಂದ ಎಲ್ಲ ಬಡ ಕುಟುಂಬಗಳಿಗೆ ಸಹ ಅಕ್ಕಿಯ ನೆರವು ಅಂದರೆ ಅನ್ನಭಾಗ್ಯದ ನೆರವು ಸಿಗುತ್ತದೆ. ಇದರಿಂದ ಜನರು ಜನರ ಜೀವನದ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ.
ಕೊನೆಯದಾಗಿ, ಇನ್ಮುಂದೆ ಈ ಅಕ್ಕಿ ಹಣ ಸಿಗುವುದಿಲ್ಲ. ಅದರ ಜೊತೆಗೆ ಐದು ಕೆ ಜಿ ಉಚಿತ ಅಕ್ಕಿಯು ಎಲ್ಲ ಬಿ ಪಿ ಎಲ್ ಮತ್ತು ಅಂತ್ಯೋದಯ ಕಾರ್ಡ್ ಹೊಂದಿರುವವರಿಗೆ ಸಿಗುತ್ತದೆ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಕೊನೆ ಮಾಡುತ್ತೇನೆ.